ಜರುಗಿದೆ. ಈಗ ನೀವು ನೂರ ಹತ್ರ ಹೋಗ್ತೀರಾ.
ಇಲ್ಲ, ವಿಶೇಷವಾಗಿ ಇವತ್ತು ಎಂಬತ್ತೆರಡು ತಿಂಗಳುಗಳ ಕಾಲ ಏನು ನಡೆದಿತ್ತೋ ಅದಕ್ಕಿಂತ ವಿಶೇಷ ವಿಭಿನ್ನವಾಗಿ ಕಾರ್ಯಕ್ರಮ ಆಗಿದೆ. ಇಂಡೋನೇಷ್ಯಾದ ಬಾಲಿಯಿಂದ ರಮೇಶ್ ಶಾಸ್ತ್ರಿ ಅನ್ನುವಂತಹ ವೈಸ್ ಚಾನ್ಸಲರ್ ಇವತ್ತಿನ ಸಾನ್ನಿಧ್ಯ ವಹಿಸಿದರು. ಹಾಗೆ ನಮ್ಮ ಸಿದ್ದು ಪರ್ವಿ ಅವರು ಅವರ ವಿಶೇಷವಾದ ಉಪನ್ಯಾಸ ಕೊಡೋದ್ರ ಜೊತೆಗೆ ಬಸವ ತತ್ವವನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಉಳಿಸ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಅವರು ಈ ಹೇಳೋದ್ರ ಮುಖಾಂತರವಾಗಿ ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಇದು ಬಹಳ ಇವತ್ತು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೀತಿದೆ. ನಿಜವಾಗಿಯೂ ಸಹ ಎಂಬತ್ಮೂರು ತಿಂಗಳ ಯಶಸ್ವಿ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಶರಣರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಎಲ್ಲ ಶರಣ ಮನಸ್ಸುಗಳು ಇವತ್ತು ಕಾರಣ ಅಂತ ಮಾತು ಹೇಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದು ಇಮ್ಮಡಿಯಾಗಿ ಕಾರ್ಯಕ್ರಮ ಈ ರಾಜ್ಯದ ನಾಡಿನ ಮೂಲೆ ಮೂಲೆಗಳಿಗೂ ತಲುಪುತ್ತೆ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ.
ಎಂಬತ್ಮೂರನೇ ಶರಣ ಸಂಗಮ ಕಾರ್ಯಕ್ರಮಕ್ಕೆ ತಾವು ಬಾಲಿಯಿಂದ ಕೂಡ ಆಗಮಿಸಿ ಕಾರ್ಯಕ್ರಮ ಅಟೆಂಡ್ ಮಾಡಿದ್ರೆ ತಾವೇನು ಹೇಳ್ತೀರಾ?
ಎಂಬತ್ಮೂರನೇ ಅನ್ನೋದು ಬಹಳ ದೊಡ್ಡ ವಿಷಯ ಅದು. ಯಾಕೆಂದರೆ ಯಾವುದೇ ಒಂದು ಕಾರ್ಯಕ್ರಮ ಅದನ್ನು ಅರುಣ್ ಅವ್ರ ಹತ್ರ ಮಾತಾಡಿದ್ರೆ ಕನ್ಸಿಸ್ಟೆಂಟಾಗಿ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ. ಆಗಲೂ ಈ ಇಂದಿನ ಸಂಜೆ ನಾನು ನೋಡಿದ ಈ ವೇದಿಕೆಯಲ್ಲಿ ಮಹಾನುಭಾವರಿದ್ದರು ಹಾಗೂ ಜನಗಳು ಹಾಗೂ ಬಹಳ ಶರಣು ಶರಣಾರ್ಥಿಗಳು ಎಲ್ಲರೂ ಬಹಳ ಜನ ಒಂದು ಆಡಿಟೋರಿಯಂ ಫುಲ್ಲಾಗಿತ್ತು. ಇಂತಹ ಕಾರ್ಯಕ್ರಮಗಳು ಪ್ರತಿಯೊಂದು ವಾರ್ಡ್ನಲ್ಲೂ ನಡೀಬೇಕು, ಪ್ರತಿಯೊಂದು ಏರಿಯಾದಲ್ಲೂ ನಡೀಬೇಕು. ಇಂಥ ಒಂದು ಬಸವ ತತ್ವ ಒಂದು ಫಿಲಾಸಫಿಯನ್ನು ಎಲ್ಲ ಕಡೆ ಹರಡಿಸ್ಬೇಕು. ನಾವು ಅಂತಾರಾಷ್ಟ್ರವಾಗಿ ನಮ್ಮ ಕೈಲಿ ಆದಷ್ಟು ಕೆಲಸಗಳನ್ನು ನಾವು ಮಾಡ್ತಾನೆ ಇದ್ದೀವಿ. ಮುಖ್ಯವಾಗಿ ಈ ನಮ್ಮ ಬ ಪ್ರಪಂಚದಲ್ಲಿ ಇಂದಿನ ಪೀಳಿಗೆಗೆ ಆಗುವಂಥ ಕಷ್ಟ ಸುಖ ನೋವುಗಳು ಮತ್ತು ಇಂದಿನ ಸರ್ಕಾರ ನಡೆಯುವ ರೀತಿಯ ಶೈಲಿಗಳು ಹಾಗೂ ನಮ್ಮ ಭಾರತ ಸಂವಿಧಾನದ ನೀತಿ ವಿಮರ್ಶೆಗಳು ಎಲ್ಲವೂ ಆಗಿನ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ರೂಪಿಸಲ್ಪಟ್ಟು ಹನ್ನೆರಡನೇ ಶತಮಾನದಲ್ಲಿ ಪ್ರತಿಯೊಂದನ್ನು ಸೊಗಸಾಗಿ, ಬಹಳ ಸೊಗಸಾಗಿ, ವಿಳಂಬಿತವಾಗಿ, ಸುರಕ್ಷಿತವಾಗಿ ಜನಗಳಿಗೆ ಸಮರ್ಪಿಸಿದ ಶ್ರೀ ಬಸವಣ್ಣನವರ ಕೀರ್ತಿಗೆ ಇದು ಸಲ್ಲತಕ್ಕದ್ದು. ಹಾಗೂ ಇಂತಹ ಕಾರ್ಯಕ್ರಮ ಆಯೋಜಿಸಿದಂಥ ಅರುಣ್ ಮತ್ತು ಈ ಬಸವ ಸಾಹಿತ್ಯ ಪರಿಷತ್ತಿನ ರಾಷ್ಟ್ರೀಯ ರಾಷ್ಟ್ರ ಬಸವ ಪರಿಷತ್ತಿನ ಎಲ್ಲ ಮಹಾ ಗಣ್ಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಕಾರ್ಯಕ್ರಮದಲ್ಲಿ ಹೇಳೋದೇನೆಂದರೆ, ಬಸವ ತತ್ವಗಳನ್ನು ನಾವು ವಚನವನ್ನು ನುಡಿದಂತೆ ನಡೆ ಅಂತ ನಾವು ಹೇಳ್ತೀವಿ. ಸೊ ಏನಾಗಿದೆ, ಬೇರೆಯವರು ಪ್ರತಿಯೊಂದು ಇದ್ದಿರುತ್ತೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತರೆಯ ಮೇರೆತಿತ್ತು, ತಲೆಯ ಮೇಯ್ದಿತ್ತು, ಕೊಂದಹರು ಉಳಿದರೆ ಎಂಬುದರದ್ದು. ಸೊ ಅದು ಅಂದೇ ಹುಟ್ಟಿತ್ತು, ಅದು ಅಂದೇ ಹೊಂದಿತ್ತು. ಅಂದರೆ ಅದು ಪ್ರತಿಯೊಬ್ಬರಿಗೂ ಹೃದಯದಲ್ಲಿ ಅವನಿಲ್ಲ, ಅವನು ಇರಬೇಕು. ಸೊ ಮನೆಯೊಳಗೆ ಮನೆಯೊಳಗಿಲ್ಲ ಅಂತ ಬಸವನವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸೊ ಹಾಗೆ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಈ ಪ್ರತಿಯೊಂದು ಮಾತು ಸತ್ಯ. ಇಂಡೋನೇಷ್ಯಾದಲ್ಲಿ ಬಾಲಿ ದ್ವೀಪದಲ್ಲಿ ಕೂಡ ಇದೇ ಬಸವ ತತ್ವಗಳನ್ನು ನಾವು ಅನುಸರಿಸ್ತಾ ಇದ್ದೇವೆ. ಅಂದರೆ ಅದಕ್ಕೆ ಬೇರೆ ಒಂದು ವೈವ ಬೇರೆ ರಾಷ್ಟ್ರ ಈ ರಾ ಈ ಸರ್ವಲೋಕಗಳು ಒಂದೇ ನನ್ನ ಪ್ರಕಾರ. ಏಕೆಂದರೆ it's only natural boundaries ಮಾತ್ರ Indonesia, India, Asia, America, U K ಆಗಿದೆ. ಬಟ್ ನಾವೆಲ್ಲ ಮುಖ್ಯವಾಗಿ ಮಾನವರು, ಮಾನವ ಕುಲ, ಮಾನವ ಧರ್ಮ. ಇಂತಹ ಮಾನವ ಕುಲ, ಮಾನವ ಧರ್ಮವನ್ನು ಅನುಸರಿಸುವಂತ ಬಸವಣ್ಣವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಆಗ ನನ್ನ ಈ ಒಂದು ಆ, ಈ ವಾಹಿನಿ ಮುಖಾಂತರ ನಾನು ಹೇಳೋದೇನೆಂದ್ರೆ, ಎಲ್ಲರೂ ಪ್ರತಿಯೊಬ್ಬರು ಜಾತಿ, ಧರ್ಮ, ಮತ ಭೇದಗಳು ಬಿಟ್ಟು ನಾವೆಲ್ಲ ಒಂದೇ ಅಂತ ಕೈ ಹಿಡಿದು ಬಸವಣ್ಣನ ರೀತಿಯಲ್ಲಿ ನಾವು ನಡೆದು ಹೋದಾದರೆ ಈ ಭಾರತ ಇನ್ನೂ ಎತ್ತರಕ್ಕೆ ಏರುತ್ತೆ ಅಂತ ಹೇಳ್ತೋ, ನಾನು ಮುಂದೆ ಬಸವಣ್ಣವರ ಒಂದು ಕಾರ್ಯಕ್ರಮಗಳನ್ನು ಅಂತಾರಾಷ್ಟ್ರ ಮಟ್ಟದಲ್ಲಿ ಎತ್ತಿ ಬೇರೆಯವರಿಗೆ ಈ ಬಸವತತ್ವಗಳನ್ನು ಬೋಧಿಸ್ತೇನೆ ಅಂತ ಹೇಳ್ತಾ ನಿಮಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನಮಸ್ಕಾರ.